ತಮಿಳುನಾಡಿನ ತಿರುನಲ್ವೇಲಿ ಜಿಲ್ಲೆಯ ಅಭಿಷೇಕಪಟ್ಟಿ ಗ್ರಾಮದಲ್ಲಿ ಪ್ರಮುಖ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಆಗಿದ್ದ 63 ವರ್ಷದ ಜಾಕೋಬ್ ಆನಂದರಾಜ್ ಎಂಬಾತ ವಾಸ ಮಾಡ್ತಿದ್ದ. 2022ರ ನವೆಂಬರ್ 22ರಂದು ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಮನೆಯಿಂದ ಹೊರಟಿದ್ದ. ತನ್ನ ಮೊಮ್ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೆ ಅಂತಾನೆ ಜಾಕೋಬ್ ಹೊರಗೆ ಬಂದಿದ್ದ. ಹೀಗೆ ಹೊರಗೆ ಬಂದವನು ಮಗಳಿಗೆ ಫೋನ್ ಮಾಡಿ ಬರುವಾಗ ಏನಾದ್ರೂ ತರ್ಬೇಕಾ ಅಂತ ಕೇಳಿದ್ದ. ಅದಕ್ಕೆ ನನಗೆ ಏನೂ ಬೇಡ ಅಂತ ಮಗಳು ಹೇಳಿ ಫೋನ್ನ ಕಟ್ ಮಾಡಿದ್ಲು. ಅದೇ ಅವಳ ತಂದೆಯಿಂದ ಬಂದ ಲಾಸ್ಟ್ ಕಾಲ್ ಆಗಿತ್ತು. ಸಂಜೆ 5 ಗಂಟೆಗೆ ತನ್ನ ಮಗಳು ಓದ್ತಿದ್ದ ಸ್ಕೂಲ್ನಿಂದ ಜಾಕೋಬ್ ಮಗಳಿಗೆ ಫೋನ್ ಬಂದಿತ್ತು. ಮಗುನ ಕರ್ಕೊಂಡು ಹೋಗೋದಕ್ಕೆ ಯಾರೂ ಬರಲಿಲ್ಲ ಯಾಕೆ ಅಂತ ಸ್ಕೂಲ್ ಮ್ಯಾನೇಜ್ಮೆಂಟ್ ಕೇಳಿತ್ತು. ಅವರ ಕ್ಲಾಸ್ ಟೀಚರ್ ಮಗು ಹೋಗೋ ತನಕ ಇಲ್ಲೇ ಇರ್ತೀನಿ, ಆದಷ್ಟು ಬೇಗ ಬಂದು ಮಗುನ ಕರ್ಕೊಂಡು ಹೋಗಿ ಅಂತ ಹೇಳಿದ್ಲು. ಇದರಿಂದ ಕಂಗಾಲಾದ ಜಾಕೋಬ್ ಮಗಳು ನನ್ನ ತಂದೆ ಬರ್ಲಿಲ್ವಾ ಅಂತ ಕೇಳಿದ್ಲು. ಅವರು ಇಲ್ಲ ಅಂದ ತಕ್ಷಣ ಜಾಕೋಬ್ ಮಗಳೇ ಖುದ್ದಾಗಿ ಹೋಗಿ ಮಗಳನ್ನ ಕರ್ಕೊಂಡು ಮನೆಗೆ ಬಂದಿದ್ಲು. ಅವಳು ಮನೆಯಿಂದ ಹೊರಡುವಾಗ್ಲೇ ತಂದೆಗೆ ಫೋನ್ ಮಾಡಿದ್ರೆ ಜಾಕೋಬ್ ನಂಬರ್ not reachable ಅಂತ ಬರ್ತಿತ್ತು. ಸಂಜೆಯಾದ್ರೂ ಜಾಕೋಬ್ ಮನೆಗೆ ಬಂದಿರಲಿಲ್ಲ. ಈತನಿಗೆ ಹೆಂಡತಿ ಇರಲಿಲ್ಲ. ಆದ್ರಿಂದ ಮಗಳೇ ತನ್ನ ಗಂಡನ ಜೊತೆಗೆ ತೆರಳಿ ತಂದೆ ಕಾಣೆಯಾದ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ಲು. ಜಾಕೋಬ್ ಪ್ರಸಿದ್ಧ ವ್ಯಕ್ತಿಯಾಗಿದ್ದ, ಜೊತೆಗೆ ಶ್ರೀಮಂತ ಮತ್ತು ಪ್ರಮುಖ ರಾಜಕಾರಣಿಗಳೊಂದಿಗೆ ಲಿಂಕ್ ಸಹ ಹೊಂದಿದ್ದ. ಇದೇ ಕಾರಣಕ್ಕೆ ಪೊಲೀಸರು ನಿರ್ಲಕ್ಷ್ಯ ಮಾಡದೆ ಕೂಡಲೇ ಕೇಸ್ನ ಕೈಗೆತ್ತಿಕೊಂಡಿದ್ರು. 63 ವರ್ಷದ ಜಾಕೋಬ್ ವ್ಯವಹಾರದಲ್ಲಿ ಕೋಟ್ಯಾಂತರ ಹಣ ಗಳಿಸಿದ್ದ. ಇದ್ದಿದ್ದು ಒಬ್ಳೇ ಮಗಳು, ಹೆಂಡತಿ ಸಹ ಇರಲಿಲ್ಲ. ಹೀಗಾಗಿ ಈತ ತನ್ನ ಮೊಮ್ಮಗಳ ಜೊತೆ ಕಾಲ ಕಳೀತ ಜೀವನವನ್ನ ನಡೆಸ್ತಿದ್ದ. ಡಿಸಿಪಿ ಶ್ರವಣ್ ಕುಮಾರ್ ಜಾಕೋಬ್ ಕೇಸ್ನ ಭೇದಿಸೋಕೆ ವಿಶೇಷ ತಂಡವನ್ನ ರಚಿಸಿದ್ರು. ಆದ್ರೆ ಜಾಕೋಬ್ ಕಾಣೆಯಾದ ಮಾರನೇ ದಿನ ಅಂದ್ರೆ ನವೆಂಬರ್ 23ರಂದು ನಗರದ ಪಾಳು ಬಿದ್ದ ಕೊಳವೊಂದರಲ್ಲಿ ಪ್ಲಾಸ್ಟಿಕ್ ಕವರ್ನಿಂದ ಸುತ್ತಿದ್ದ ಶವ ತೇಲ್ತಿದ್ದ ಬಗ್ಗೆ ಪೊಲೀಸರಿಗೆ ಮಾಹಿತಿ ಬಂದಿತ್ತು. ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಮೃತದೇಹವನ್ನ ಕೂಲಂಕುಷವಾಗಿ ಪರಿಶೀಲಿಸಿದಾಗ ಅದು ಜಾಕೋಬ್ ಮೃತದೇಹ ಅನ್ನೋದು ಗೊತ್ತಾಗಿತ್ತು. ಕೊನೆಯದಾಗಿ ಮಗಳ ಜೊತೆ ಮಾತನಾಡಿದ್ದು ಬಿಟ್ರೆ ಬೇರೆ ಯಾವುದೇ ರೀತಿಯ ಅನುಮಾನಾಸ್ಪದ ಕಾಲ್ಗಳು ಇರಲಿಲ್ಲ. ಅದಕ್ಕೂ ಮೊದಲು ರಾಜಕೀಯ ವ್ಯಕ್ತಿಗಳು ಹಾಗೂ ನಾಲ್ವರು ಉದ್ಯಮಿಗಳು ಸೇರಿದಂತೆ ಮನೆ ಕಾರ್ ಡ್ರೈವರ್ ಜೊತೆ ಮಾತನಾಡಿದ್ದು ಮಾತ್ರ ಕಾಲ್ ಡೇಟಾದಲ್ಲಿತ್ತು. ಅದೇ ದಿನ ಕಾರ್ ಡ್ರೈವರ್ ಕೆಲಸಕ್ಕೆ ಬಂದಿರಲಿಲ್ಲ. ಅವನು ತನ್ನ ಊರಿಗೆ ಹೋಗಿದ್ದು ಈ ಕೊಲೆ ಅವನೇ ಮಾಡಿರಬಹುದು ಅಂತ ಪೊಲೀಸರು ಮೊದಲಿಗೆ ಅನುಮಾನಿಸಿದ್ರು. ಇದರಿಂದ ಜಾಕೋಬ್ ಕಾರ್ ಡ್ರೈವರ್ ಊರನ್ನ ತಲುಪಿದ ಪೊಲೀಸರು ವಿಚಾರಣೆ ನಡೆಸಿದಾಗ ಆತ 3 ದಿನಗಳಿಂದ ತನ್ನೂರು ಬಿಟ್ಟು ಒಂದಿಂಚು ಎಲ್ಲೂ ಓಡಾಡಿಲ್ಲ ಅನ್ನೋದು ಗೊತ್ತಾಗಿತ್ತು. ಮೃತದೇಹ ಸಿಕ್ಕ ನಂತರ ಮಧುರೈನಲ್ಲಿ ಜಾಕೋಬ್ ಫೋನ್ ಆಕ್ಟಿವೇಟ್ ಆಗಿತ್ತು. ಇದರಿಂದ ಪೊಲೀಸರು ಅಲರ್ಟ್ ಆಗಿದ್ರು. ಜಾಕೋಬ್ ಫೋನ್ ನ 4 ಸಲ ಆನ್ ಮಾಡಿ ಆಫ್ ಮಾಡಲಾಗಿತ್ತು. ಇದರಿಂದ ತನಿಖೆಯ ದಿಕ್ಕು ತಪ್ಪಿಸೋಕೆ ಕೊಲೆಗಾರರು ಹೀಗೆ ನಾಟಕ ಆಡ್ತಿದ್ದಾರೆ ಅಂತ ಪೊಲೀಸರು ಗ್ರಹಿಸಿದ್ರು. ಜಾಕೋಬ್ ಕಾಲ್ ಡೇಟಾ ಜೊತೆಗೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮೇಲೆ ಪೊಲೀಸರು ಕಣ್ಣಾಡಿಸಿದ್ರು. ಆಗ್ಲೇ ಜಾಕೋಬ್ನ ಕೊಲೆ ಮಾಡಿದ ಹಂತಕರು ಇಲ್ಲಿ ಸಿಕ್ಕಿಬಿದ್ದಿದ್ರು.
ಜಾಕೋಬ್ ಧನವಂತನಾಗಿದ್ದ. ಪ್ರತಿದಿನ ಲಕ್ಷಗಟ್ಟಲೆ ಹಣ ಕೈಯಲ್ಲಿ ಓಡಾಡ್ತಿತ್ತು. ಕೆಲವರಿಗೆ ಸಾಲ ಕೂಡ ದೊಡ್ಡ ಪ್ರಮಾಣದಲ್ಲೇ ಕೊಟ್ಟಿದ್ದ. ಇದರಿಂದ ಪೊಲೀಸರಿಗೆ ಒಂದು ಕ್ಲೂ ಕೂಡ ಸಿಕ್ಕಿತ್ತು. ಅವನು ಒಂದು ಮಹಿಳೆಗೆ ಹಲವಾರು ಸಲ ಕಾಲ್ ಮಾಡಿದ್ದ. ಅವಳ ಹೆಸರು ದೇವಿ. ಇವಳಿಗೆ ಜಾಕೋಬ್ ಸಿಕ್ಕ ಸಿಕ್ಕಾಗ್ಲೆಲ್ಲ ಹಣವನ್ನ ಕಳಿಸ್ತಿದ್ದ. ಇದರಿಂದ ಪೊಲೀಸರು ದೇವಿಯನ್ನ ಹಿಡಿಯೋಕೆ ಬಲೆ ಬೀಸಿದ್ರು. ಅವಳ ಲೊಕೇಶನ್ ಪತ್ತೆ ಹಚ್ಚಿದ ಪೊಲೀಸರು ಅವಳ ಮನೆಗೆ ಹೋಗಿ ನೋಡಿದಾಗ ಮನೆಗೆ ಬೀಗ ಹಾಕಿತ್ತು. ಆಕೆಯ ಪತಿ ಶಂಕರ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. ಆದ್ರೆ ಆತ ನನಗೂ ನನ್ನ ಹೆಂಡತಿಗೂ ಯಾವುದೇ ಸಂಬಂಧವಿಲ್ಲ, ದೇವಿ ಬೇರೊಬ್ಬನ ಜೊತೆ ವಾಸ ಮಾಡ್ತಿದ್ದಾಳೆ ಅಂತ ಅಂದಿದ್ದ. ಅವನ ಹೆಸರೇನು ಅಂತ ವಿಚಾರಿಸಿದಾಗ ಪ್ರಿನ್ಸ್ ಅನ್ನೋ ಮತ್ತೊಂದು ಹೆಸರು ಈ ಕೇಸಲ್ಲಿ ಕೇಳಿ ಬಂದಿತ್ತು. ಇದರಿಂದ ಪೊಲೀಸರಿಗೆ ದೇವಿಯ ಕಥೆ ಮಿಸ್ಟರಿಯಾಗಿ ಬದಲಾಗಿತ್ತು. ಇವಳ ಜಾಡು ಹಿಡಿದ ಹೊರಟ ಪೊಲೀಸರು ಕೊನೆಗೆ ದೇವಿಯನ್ನ ತನ್ನ ಸಂಬಂಧಿಕರ ಮನೆಯಲ್ಲಿ ವಶಕ್ಕೆ ಪಡೆದಿದ್ರು. ಇವಳ ಫೋನ್ ಲೊಕೇಶನ್ ಆಧಾರದ ಮೇಲೆ ಪೊಲೀಸರು ಇವಳನ್ನ ಅರೆಸ್ಟ್ ಮಾಡಿದ್ರು. ಹೀಗೆ ಇವಳನ್ನ ವಶಕ್ಕೆ ಪಡೆದ ಪೊಲೀಸರು ಜಾಕೋಬ್ ಕೊಲೆ ಕೇಸ್ನ ಕುರಿತು ಇವಳನ್ನ ವಿಚಾರಣೆ ಮಾಡೋಕೆ ಶುರು ಮಾಡ್ತಿದ್ದಂತೆ ಈ ಕಥೆಯಲ್ಲಿ ರಣರೋಚಕ ವಿಷಯಗಳು ಬಯಲಾಗಿದ್ವು. 63 ವರ್ಷದ ಜಾಕೋಬ್ಗೆ 5 ವರ್ಷಗಳ ಹಿಂದೆ ದೇವಿ ಪರಿಚಯವಾಗಿದ್ಲು. ಇವಳು ತನ್ನ ಗಂಡ ಶಂಕರ್ ಜೊತೆ ಗಾರೆ ಕೆಲಸಕ್ಕೆ ಅಂತ ಬರ್ತಿದ್ಲು. ಆಗ್ಲೇ ಈ ದೇವಿ ಮೇಲೆ ಜಾಕೋಬ್ ಕಣ್ಣು ಹಾಕಿದ್ದ. ಯಾರೂ ಇಲ್ಲದ ಟೈಮ್ ನೋಡ್ಕೊಂಡು ಇವಳನ್ನ ಮಾತನಾಡಿಸ್ತಾ ಸಲುಗೆಯಿಂದ ವರ್ತಿಸ್ತಿದ್ದ. ಜಾಕೋಬ್ ಜೊತೆ ಇದ್ರೆ ದುಡ್ಡು ಕಾಸಿಗೆ ಕೊರತೆ ಬರೋದಿಲ್ಲ ಅನ್ನೋ ಐಡಿಯಾ ಹಾಕಿದ್ದ ದೇವಿ ಸಹ ಇವನ ಮಾತಿಗೆ ಮರುಳಾಗಿದ್ಲು. ಇವಳ ಗಂಡ ಶಂಕರ್ ಸಹ ದೇವಿ ಕೆಲಸ ಮಾಡ್ತಿದ್ದ ಬಿಲ್ಡಿಂಗ್ ನಲ್ಲೇ ಕೆಲಸ ಮಾಡ್ತಿದ್ದ. ಇವನು ಕೆಲಸಕ್ಕೆ ಬಂದು ದೇವಿ ಮನೆಯಲ್ಲೇ ಇದ್ದಾಳೆ ಅಂತ ಸಿಗ್ನಲ್ ಸಿಕ್ತಿದ್ದಂತೆ ಜಾಕೋಬ್ ಅವಳ ಮನೆಗೆ ನುಗ್ಗಿ ಬಿಡ್ತಿದ್ದ. ಹೀಗೆ ಅವಳು ಕರೆದಾಗ್ಲೆಲ್ಲ ಹೋಗಿ ಬರ್ತಿದ್ದ ಜಾಕೋಬ್ ದೇವಿಯ ಮೇಲೆ ಹಣದ ಹೊಳೆಯನ್ನೇ ಹರಿಸಿದ್ದ. ಆಗ್ಲೇ ಈ ಜಾಕೋಬ್ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದ. ನನಗೆ ಹೇಗಿದ್ರು ಹೆಂಡತಿ ಇಲ್ಲ, ನೀನು ನನ್ನ ಜೊತೆ ಇದ್ರೆ ನಾನು ನಿನ್ನ ಜೀವನ ಪೂರ್ತಿ ನೋಡ್ಕೊಳ್ತೀನಿ, ಜೊತೆಗೆ ಕೈ ತುಂಬಾ ಹಣವನ್ನು ಕೊಡ್ತೀನಿ, ಹೀಗಾಗಿ ನೀನು ನಿನ್ನ ಗಂಡನನ್ನ ಬಿಟ್ಬಿಡು ಅಂತ ದೇವಿಗೆ ಜಾಕೋಬ್ ಹೇಳಿದ್ದ. ಮೊದಲೇ ಕಾಸು ಅಂದ್ರೆ ಯಾವಾಗ ಬೇಕಾದ್ರೂ ಕಾಚ ಬಿಚ್ಚಿ ಕಾಲು ಅಗಲಿಸೋಕೆ ರೆಡಿ ಇದ್ದ ಇವಳು ಜಾಕೋಬ್ ಹೇಳ್ತಿದ್ದಂತೆ ಗಂಡನಿಗೆ ಗೋಲಿ ಹೊಡೆದಿದ್ಲು. ಮೊದಲಿಗೆ ಗಂಡನಿಗೆ ಗೊತ್ತಿಲ್ಲದ ಹಾಗೆ ಜಾಕೋಬ್ ಜೊತೆ ಅಕ್ರಮ ಸಂಬಂಧವನ್ನ ಮುಂದುವರೆಸಿದ್ಲು. ಆದ್ರೆ ಇವಳ ಟ್ಯಾಲೆಂಟ್ ಇಷ್ಟಕ್ಕೆ ಸೀಮಿತವಾಗಿರ್ಲಿಲ್ಲ. ತನ್ನ ಮನೆ ರಸ್ತೆಯಲ್ಲೇ ಇದ್ದ ಪ್ರಿನ್ಸ್ ಅನ್ನೋನ ಜೊತೆಗೂ ಆಗಾಗ ದೇವಿ ಬೆತ್ತಲಾಗಿ ಬಿಡ್ತಿದ್ಲು. ಹೀಗೆ ಇವಳು ಪ್ರಿನ್ಸ್ನ ಸುಖಕ್ಕಾಗಿ ಬಳಸಿಕೊಂಡ್ರೆ ಜಾಕೋಬ್ನ ಹಣಕ್ಕಾಗಿ ಬಳಸಿಕೊಂಡು ಜೀವನ ನಡೆಸೋಕೆ ಶುರು ಮಾಡಿದ್ಲು. ದೇವಿ ಜೊತೆ ಜಾಕೋಬ್ಗೆ ಅಕ್ರಮ ಸಂಬಂಧ ಇದೆ ಅನ್ನೋ ವಿಚಾರ ಪ್ರಿನ್ಸ್ಗೆ ಗೊತ್ತಿತ್ತು. ಇದರಿಂದ ಅವಳನ್ನೇ ಕೇಳಿದ್ದಕ್ಕೆ ಕೇವಲ ಹಣಕ್ಕಾಗಿ ಅವನ ಜೊತೆ ಇದ್ದೀನಿ ಅಂತ ಹೇಳಿದ್ಲು. ಒಂದು ದಿನ ದೇವಿ ಗಂಡ ಶಂಕರ್ ತನ್ನ ಹೆಂಡತಿ ಪ್ರಿನ್ಸ್ ಜೊತೆ ಕಾಲು ಅಗಲಿಸಿ ಕಾಮಕೇಳಿಯಲ್ಲಿ ಮುಳುಗಿ ತೇಲ್ತಿರೋದನ್ನ ಕಣ್ಣಾರೆ ನೋಡಿದ್ದ. ಇದರಿಂದ ಗಂಡ ಹೆಂಡತಿ ನಡುವೆ ದೊಡ್ಡ ಜಗಳವೇ ನಡೆದು ಹೋಗಿತ್ತು. ತನ್ನ ಹೆಂಡತಿ ಬೇರೊಬ್ಬನ ಜೊತೆ ಮಲಗಿರೋದನ್ನ ಕಣ್ಣಾರೆ ನೋಡಿದ್ದ ಶಂಕರ್ ಇವಳನ್ನ ಮನೆಯಿಂದ ಹೊರಗೆ ಹಾಕಿದ್ದ. ಇದೇ ಒಳ್ಳೆ ಚಾನ್ಸ್ ಅಂತ ದೇವಿಯನ್ನ ಪ್ರಿನ್ಸ್ ತನ್ನ ರೂಮಲ್ಲಿ ತಂದಿಟ್ಕೊಂಡಿದ್ದ. ಇದರಿಂದ ಇವನಿಗೆ ದೇವಿ ಜೊತೆಗಿನ ದೈಹಿಕ ಸುಖ ದಿನ ಸಿಗುವಂತಾಗಿತ್ತು. ದೇವಿಗೆ ಜಾಕೋಬ್ ಸುಖದ ಜೊತೆಗೆ ಹಣವನ್ನು ಕೊಡ್ತಿದ್ರಿಂದ ಇವಳಿಗೆ ಕಾಸಿನ ಜೊತೆಗೆ ಕಾಮವಾಂಛೆಯು ತೃಪ್ತಿಯಾಗುವಷ್ಟು ಸಿಕ್ತಿತ್ತು.
ಅಷ್ಟಕ್ಕೂ ಜಾಕೋಬ್ ಜೊತೆ ಎಂಜಾಯ್ ಮಾಡಿ ದುಡ್ಡು ತಗೋ ಅಂತ ಇವಳ ಲವರ್ ಪ್ರಿನ್ಸ್ ಕೂಡ ಇವಳ ಕಾಮದಾಟಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದ. ಇದರಿಂದ ಜಾಕೋಬ್ ದಿನ ಪ್ರಿನ್ಸ್ ರೂಮ್ಗೆ ಬಂದು ದೇವಿ ಜೊತೆ ದೇಜಾವು ವ್ಯವಹಾರವನ್ನ ನಡೆಸಿ ಹೋಗ್ತಿದ್ದ. ಜಾಕೋಬ್ ಜೊತೆ ದೇವಿಗೆ ಸಂಬಂಧವಿದೆ ಅಂತ ಪ್ರಿನ್ಸ್ಗೆ ಗೊತ್ತಿತ್ತು. ಆದ್ರೆ ಜಾಕೋಬ್ಗೆ ಮಾತ್ರ ಪ್ರಿನ್ಸ್ ಬಗ್ಗೆ ಏನೊಂದು ಗೊತ್ತಿರ್ಲಿಲ್ಲ. ಹೀಗಾಗಿ ಜಾಕೋಬ್ ಮನೆಗೆ ಬರ್ತಿದ್ದಾನೆ ಅಂತ ಗೊತ್ತಾಗ್ತಿದ್ದಂತೆ ಪ್ರಿನ್ಸ್ ಮನೆಯಿಂದ ಹೊರಗೆ ಹೋಗ್ತಿದ್ದ. ಬಳಿಕ ಮನೆಗೆ ಬರ್ತಿದ್ದ ಜಾಕೋಬ್ ದೇವಿ ಜೊತೆ ಮಂಚದಾಟವಾಡ್ತಿದ್ದ. ಹೀಗೆ ಅಕ್ರಮ ಸಂಬಂಧದಲ್ಲೂ ದೇವಿ ಒಂದು ಟ್ರೆಂಡ್ ನ ಸೆಟ್ ಮಾಡಿದ್ಲು. ಜಾಕೋಬ್ಗೆ ದೇವಿಯ ತೊಡೆಗಳು ನೆನಪಾಗ್ತಿದ್ದಂತೆ ಮನೆಗೆ ಬರ್ತಿದ್ದ. ಹೀಗೆ ಬರೋದಕ್ಕೂ ಮೊದಲು ಫೋನ್ ಮಾಡಿ ರೆಡಿಯಾಗುವಂತೆ ಹೇಳಿ ಮನೆಗೆ ಬರ್ತಿದ್ದ. ಇದಕ್ಕಾಗಿ ದೇವಿ ಇವಳ ಯಂಗ್ ಲವರ್ನ ಹೊರಗೆ ಕಳಿಸಿ ಜಾಕೋಬ್ಗೆ ಸೆರಗು ಹಾಸ್ತಿದ್ಲು. ಹಣ ಬೇಕಿದ್ರೆ ಜಾಕೋಬ್ಗೆ ಕಾಲ್ ಮಾಡಿ ಮನೆಗೆ ಕರೆಸಿಕೊಂಡು ಅಕೌಂಟ್ಗೆ ಹಾಕಿಸಿಕೊಳ್ತಿದ್ಲು. ಇವಳಿಗೆ ದುಡ್ಡು ಬೇಕಾದಾಗ್ಲೆಲ್ಲ ಜಾಕೋಬ್ ಜೊತೆ ತುಂಬಾ ಪ್ರೀತಿಯಿಂದ ಮಾತನಾಡ್ತಿದ್ಲು. ಅವಳ ಮಾತು ಹಾಗೂ ಮೈಮಾಟಕ್ಕೆ ಮರುಳಾಗ್ತಿದ್ದ ಜಾಕೋಬ್ ಇವಳಿಗೆ ಒಡವೆ ಜೊತೆಗೆ ಟಿವಿ, ಫ್ರಿಡ್ಜ್ ಅಂತೆಲ್ಲ ಎಲ್ಲವನ್ನೂ ಕೊಡಿಸಿದ್ದ. ಹೀಗೆ ಜಾಕೋಬ್ ಮತ್ತೆ ಯಂಗ್ ಲವರ್ ಪ್ರಿನ್ಸ್ ಜೊತೆ ದೇವಿ ಅಕ್ರಮ ಸಂಬಂಧ ಸಕ್ರಮವಾಗಿ ಸಾಗಿತ್ತು. ಆದ್ರೆ ನವೆಂಬರ್ 22ರಂದು ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಹೋಗೋಕೆ ಅಂತ ಜಾಕೋಬ್ ಮನೆಯಿಂದ ಹೊರಗೆ ಬಂದಿದ್ದ. ಹೀಗೆ ಬಂದವನು ತನ್ನ ಪ್ರಿಯತಮೆ ದೇವಿಯನ್ನ ನೆನಪಿಸಿಕೊಂಡು ಕಾರನ್ನ ಅವಳ ಮನೆಯತ್ತ ತಿರುಗಿಸಿದ್ದ. ಒಂದು ಗಂಟೆ ಅವಳ ಜೊತೆ ಮಜಾ ಮಾಡಿ ಹೋಗೋಣ ಅಂತಾನೆ ಅವತ್ತು ಮನೆಯಿಂದ ಬೇಗ ಹೊರಟಿದ್ದ. ಆದ್ರೆ ಅದೇ ಟೈಮಲ್ಲಿ ದೇವಿ ತನ್ನ ಯಂಗ್ ಲವರ್ ಪ್ರಿನ್ಸ್ ಜೊತೆ ಬೆತ್ತಲಾಗಿ ಕಾಮಸುಖದಲ್ಲಿ ಮುಳುಗಿ ತೇಲ್ತಿದ್ಲು. ಆಗ್ಲೇ ಇವಳ ಮನೆಗೆ ಬಂದ ಜಾಕೋಬ್ ಹೊರಗಿನಿಂದ ಬಾಗಿಲು ತಟ್ಟಿ ನಾನು ಜಾಕೋಬ್ ಅಂದಿದ್ದ. ಇದರಿಂದ ಗಾಬರಿಗೊಂಡ ದೇವಿ ತಕ್ಷಣವೇ ತನ್ನ ಪ್ರಿಯತಮನನ್ನ ಮಂಚದ ಕೆಳಗೆ ಬಚ್ಚಿಟ್ಟುಕೊಳ್ಳುವಂತೆ ಹೇಳಿದ್ಲು. ಜಾಕೋಬ್ ಪ್ರಿನ್ಸ್ ಜೊತೆ ನನ್ನ ನೋಡಿದ್ರೆ ಎಲ್ಲಿ ದೂರವಾಗ್ತಾನೋ ಅನ್ನೋ ಭಯ ಅವಳಿಗೆ ಕಾಡೋಕೆ ಶುರುವಾಗಿತ್ತು. ಯಾಕಂದ್ರೆ ಅವನು ಕೊಡ್ತಿದ್ದ ಹಣದಿಂದಲೇ ಅವಳು ಒಂದು ಮಟ್ಟಕ್ಕೆ ಜೀವನವನ್ನ ನಡೆಸ್ತಿದ್ಲು. ಈಗ ಪ್ರಿನ್ಸ್ನ ನೋಡಿದ್ರೆ ಇದಕ್ಕೆ ಕಡಿವಾಣ ಬೀಳುತ್ತೆ ಅನ್ನೋ ಉದ್ದೇಶದಿಂದ ಪ್ರಿನ್ಸ್ನ ಮಂಚದ ಕೆಳಗೆ ಬಚ್ಚಿಟ್ಟುಕೊಳ್ಳುವಂತೆ ಹೇಳಿದ್ಲು. ಪ್ರಿನ್ಸ್ ಮಂಚದ ಕೆಳಗೆ ಹೋಗ್ತಿದ್ದಂತೆ ದೇವಿ ಜಾಕೋಬ್ಗೆ ಬಾಗಿಲು ತೆಗೆದಿದ್ಲು. ಅವಳ ಬಾಗಿಲು ತೆಗೀತಿದ್ದಂತೆ ಇಷ್ಟು ಹೊತ್ತು ಏನ್ ಮಾಡ್ತಿದ್ದೆ ಅಂತ ಜಾಕೋಬ್ ದೇವಿ ಮೇಲೆ ಕೋಪಗೊಂಡಿದ್ದ. ಅಲ್ಲದೆ ಬೇಗ ಮಂಚದಾಟಕ್ಕೆ ರೆಡಿಯಾಗು ಅಂತ ಹೇಳಿದ್ದ. ಆದ್ರೆ ದೇವಿ ಈಗ ಬೇಡ, ನನಗೆ ಜ್ವರ ಇದೆ ಅಂತ ಹೇಳಿದ್ಲು. ಆದ್ರೂ ಕೇಳದೆ ಜಾಕೋಬ್ ಏನೂ ಆಗೋದಿಲ್ಲ ಅಂತ ಇವಳನ್ನ ಬಲವಂತ ಮಾಡಿದ್ದ. ಜಾಕೋಬ್ಗೆ ಕೋಪ ಬಂದ್ರೆ ಮನುಷ್ಯನಾಗಿರೋದಿಲ್ಲ ಅಂತ ಇವಳಿಗೆ ಚೆನ್ನಾಗಿ ಗೊತ್ತಿತ್ತು. ಇದರಿಂದ ಬೇರೆ ದಾರಿ ಇಲ್ಲದೆ ಇವನ ಜೊತೆ ಮಲಗೋಕೆ ಮುಂದಾಗಿದ್ಲು. ಪ್ರಿನ್ಸ್ಗೆ ಇವರ ವಿಷಯ ಗೊತ್ತಿದ್ರಿಂದ ಅವನು ಏನು ಅನ್ಕೊಳ್ಳೋದಿಲ್ಲ ಅಂತಾನೆ ದೇವಿ ಜಾಕೋಬ್ ಜೊತೆ ಮಲಗಿದ್ಲು. ಆದ್ರೆ ಕಥೆ ಇಲ್ಲೇ ರೋಚಕ ತಿರುವೊಂದನ್ನ ಪಡ್ಕೊಂಡಿತ್ತು. ಜಾಕೋಬ್ ಬರೋಕು ಮೊದಲು ಪ್ರಿನ್ಸ್ ಜೊತೆ ಬೆತ್ತಲಾಗಿದ್ದ ದೇವಿ ಜಾಕೋಬ್ ಬಂದು ಬಾಗಿಲು ತಟ್ತಿದ್ದಂತೆ ಅರೆಬರೆ ಬಟ್ಟೆ ಹಾಕೊಂಡು ಬಾಗಿಲನ್ನ ತೆಗೆದಿದ್ಲು. ಇದರಿಂದ ಜಾಕೋಬ್ ಇವಳನ್ನ ಮಂಚದ ಮೇಲೆ ಕೆಡವಿಕೊಳ್ತಿದ್ದಂತೆ ಅಳಿದುಳಿದ ಬಟ್ಟೆ ಸಹ ಉದುರಿ ಹೋಗಿತ್ತು. ಪ್ರಿನ್ಸ್ಗಾಗಿ ಕಿತ್ತೆಸೆದಿದ್ದ ಕಾಚ ಮೂಲೆಯಲ್ಲಿ ಬಿದ್ದಿತ್ತು. ಬ್ರಾ ಇಲ್ಲದೆ ಇದ್ದಿದ್ರಿಂದ ದೇವಿ ಜಾಕೋಬ್ ಕಣ್ಣಿಗೆ ಜೋಲು ಮಲೆಯ ಸುಂದರಿಯ ಹಾಗೆ ಕಾಣಿಸಿದ್ಲು. ಹೀಗೆ ಜಾಕೋಬ್ ದೇವಿಯ ಜೊತೆ ಶೃಂಗಾರ ಯುದ್ಧವನ್ನ ಶುರು ಮಾಡಿದ್ದ.
ದೇವಿ ಸಹ ಭಯದಲ್ಲೇ ಜಾಕಬ್ ಕೊಡ್ತಿದ್ದ ಹೊಡೆತಗಳನ್ನ ಸಹಿಸಿಕೊಂಡು ಎಂಜಾಯ್ ಮಾಡ್ತಿದ್ಲು. ಆದ್ರೆ ಯಾವಾಗ ಕಾಮದ ಸುಖ ಹೆಚ್ಚಾಗಿ ದೇವಿ ನರಳಾಡೋಕೆ ಶುರು ಮಾಡಿದ್ಲು, ಆಗ್ಲೇ ಮಂಚದ ಕೆಳಗಿದ್ದ ಪ್ರಿನ್ಸ್ಗೆ ಬೆಂಕಿ ಇಟ್ಟಂತಾಗಿತ್ತು. ಮಂಚದ ಮೇಲೆ ಮುದುಕ ಪ್ರಿಯಕರನ ಹೊಡೆತಕ್ಕೆ ಸಿಲುಕಿದ್ದ ದೇವಿ ನಲುಗೋಕೆ ಶುರು ಮಾಡಿದ್ಲು. ಜಾಕಬ್ ಕೊಡ್ತಿದ್ದ ಕಾಮ ಸುಖಕ್ಕೆ ದೇವಿ ನರಳಾಡ್ತಿದ್ಲು. ಆಗ ಇವನಿಗೆ ಸ್ವಂತವಾದವಳು ಮತ್ತೊಬ್ಬನ ಜೊತೆ ಮಲಗಿ ಹೀಗೆ ನರಳಾಡ್ತಿರೋದನ್ನ ಪ್ರಿನ್ಸ್ ಕೈಯಲ್ಲಿ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಾಗದೆ ಹೋಯ್ತು. ಮೊದಲಿಗೆ ಜಾಕಬ್ ಜೊತೆ ಎಂಜಾಯ್ ಮಾಡೋಕೆ ಇವನೇ ದಾರಿ ಮಾಡಿಕೊಟ್ಟಿದ್ದ. ಅವನು ಬರ್ತಿದ್ದಾನೆ ಅಂತ ಗೊತ್ತಾಗ್ತಿದ್ದಂತೆ ಮನೆಯಿಂದ ಹೊರಗೆ ಹೋಗಿ ಇವರಿಬ್ಬರ ಕಾಮದಾಟಕ್ಕೆ ಸುಲಭವಾದ ದಾರಿ ಮಾಡಿಕೊಡ್ತಿದ್ದ. ಆದ್ರೆ ಮನೆಯಲ್ಲಿ ಮಂಚದ ಕೆಳಗಿದ್ದಾಗ ತನ್ನ ಲವರ್ ಇನ್ನೊಬ್ಬನ ಜೊತೆ ಮಲಗಿ ಹೀಗೆ ಸುಖದಲ್ಲಿ ನರಳಾಡ್ತಿರೋದನ್ನ ಕೇಳಿ ಅವನ ಕರ್ಣಬೇರಿಗಳು ಕಿತ್ತು ಬಂದಿದ್ವು. ಕೊನೆಗೆ ಇವರ ಮಂಚದಾಟವನ್ನ ಸಹಿಸೋಕೆ ಆಗದೆ ಪ್ರಿನ್ಸ್ ಮಂಚದ ಕೆಳಗಿಂದ ಹೊರಗೆ ಬಂದು ಗಟ್ಟಿಯಾಗಿ ದೇವಿ ಅಂತ ಕಿರುಚಿದ್ದ. ದೇವಿ ಮೇಲೆದ್ದು ಬಟ್ಟೆ ಹಾಕೊಳ್ಳೋಕೆ ಮುಂದಾಗ್ತಿದ್ದಂತೆ ಇವನ್ ಯಾರು ಅಂತ ದೇವಿಯನ್ನ ಜಾಕೋ ಪ್ರಶ್ನಿಸಿದ್ದ. ಅದಕ್ಕೆ ದೇವಿ ಅವನು ನನ್ನ ಲವರ್ ಅಂತ ಹೇಳಿದ್ಲು. ನಾನಿರುವಾಗ ಇವನ ಜೊತೆ ಯಾಕೆ ಸಂಬಂಧ ಇಟ್ಕೊಂಡಿದೀಯಾ ಅಂತ ಜಾಕಬ್ ದೇವಿ ಮೇಲೆ ಕೂಗಾಡಿದ್ದ. ಇದಕ್ಕೆ ದೇವಿ, ನೀನು ಯಾವಾಗ್ಲೋ ಒಂದು ಸಲ ಬರ್ತೀಯಾ, ನಿನಗಾಗಿ ನನ್ನ ಗಂಡನನ್ನ ಸಹ ಬಿಟ್ಟಿದ್ದೀನಿ, ಹೀಗಾಗಿ ಇವನನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಅಂದಿದ್ಲು. ಇದರಿಂದ ಮೂವರ ನಡುವೆ ಒಂದು ದೊಡ್ಡ ಶೃಂಗಾರ ಯುದ್ಧವೇ ನಡೆದು ಹೋಗಿತ್ತು. ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸಿಕೊಂಡಿದ್ರು. ಮೊದಲೇ ಕೋಪದಲ್ಲಿದ್ದ ಪ್ರಿನ್ಸ್ ಜಾಕೋಬ್ ಕತ್ತಿಗೆ ದೇವಿಯ ವೇಲ್ನಿಂದ ಬಿಗಿದಿದ್ದ. ದೇವಿಯನ್ನ ಮದುವೆಯಾಗ್ತೀನಿ ಅಂತ ಮೊದಲೇ ಮಾತು ಕೊಟ್ಟಿದ್ರಿಂದ ದೇವಿ ಜಾಕೋಬ್ ಕಾಲ್ನ ಹಿಡ್ಕೊಂಡು ಕೊಲೆಗೆ ಸಹಕರಿಸಿದ್ಲು. ಹೀಗೆ ಜಾಕೋಬ್ ಗಾರೆ ಕೆಲಸದವಳ ಸಹವಾಸ ಮಾಡಿ ಬೀದಿ ಹೆಣವಾಗಿ ಹೋಗಿದ್ದ. ಕೊಲೆ ಮಾಡಿದ ಬಳಿಕ ಮೃತದೇಹವನ್ನ ರಾತ್ರೋರಾತ್ರಿ ಅದೇ ಏರಿಯಾದ ಪಾಳು ಬಿದ್ದ ಕೊಳವೊಂದರಲ್ಲಿ ಹಾಕಿದ್ರು. ಕೊನೆಗೆ ಪೊಲೀಸರ ಕೈಗೆ ದೇವಿ ಸಿಕ್ಕಿಬಿದ್ದಿದ್ದು ನಿಜವನ್ನ ಬಾಯ್ ಬಿಡ್ತಿದ್ದಂತೆ ಪೊಲೀಸರು ಪ್ರಿನ್ಸ್ನ ಸಹ ವಶಕ್ಕೆ ಪಡೆದಿದ್ರು. ಇದರಿಂದ 2022ರಲ್ಲಿ ತಮಿಳುನಾಡಿನಾದ್ಯಂತ ಜಾಕೋಬ್ ಕೊಲೆ ಕೇಸ್ ಒಂದು ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದ್ದಲ್ಲದೆ ಆ ವರ್ಷ ನಡೆದ ಕೇಸ್ಗಳಲ್ಲಿ ಇದು ಸೆನ್ಸೇಷನಲ್ ಕೇಸ್ ಕೂಡ ಆಗಿತ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.